ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯ ಸರಣಿ ಭೂಯಾತ್. ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರು ಶ್ರೀ ಪಾದಪಂಕಜೇ. ಬಹಳ ಹಿಂದಿನ ಮಾತಿದು. ದೈತ್ಯರು ಮತ್ತು ದೇವತೆಗಳು ಇವರಿಬ್ಬರಲ್ಲಿ ವೈಮನಸ್ಯ ಬೆಳೆದು ಭೂತಾಕಾರವಾಗಿರುವಂತಹ ಸಂದರ್ಭ. ವೃತ್ರಾಸುರ ಸುರರ ಮೇಲೆ, ದೇವತೆಗಳ ಮೇಲೆ ಗೆದ್ದು ತ್ರೈಲೋಕ್ಯಾಧಿಪತ್ಯವನ್ನ ಪಡೆದು ಲೋಕದಲ್ಲೆಲ್ಲ ಮೆರೀತಾ ಇರುವಂತಹ ಸಂದರ್ಭ. ಆಗ ಎಲ್ಲ ದೇವತೆಗಳು ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ, ಸ್ವಾಮಿ ನಮ್ಮನ್ನ ರಕ್ಷಣೆ ಮಾಡಬೇಕು, ವೃತ್ರಾಸುರ ಬಹಳ ಮೆರಿತಾ ಇದ್ದಾನೆ, ನೀವೇನಾದ್ರೂ ಪರಿಹಾರವನ್ನ ಹೇಳಬೇಕು, ಉಪಾಯವನ್ನ ಹೇಳಬೇಕು ಅಂತ ಕೇಳದಂತಹ ಸಂದರ್ಭದಲ್ಲಿ ಭಗವಂತ ಉಪಾಯವನ್ನ ಹೇಳ್ತಾನೆ. ದಧೀಚಿ ಎನ್ನುವಂತಹ ಮಹಾಜ್ಞಾನಿಗಳು, ಮುನಿಗಳು ಇದ್ದಾರೆ. ಅವರ ಅಸ್ಥಿಯಿಂದ ತಂದು ಅದರಿಂದ ಆಯುಧವನ್ನ ಮಾಡಿ ವೃತ್ರಾಸುರನ ಮೇಲೆ ಪ್ರಯೋಗವನ್ನ ಮಾಡಿದ್ದೇ ಆದರೆ ಅವನ ಸಂಹಾರ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಭಗವಂತ ಆದೇಶವನ್ನ ಮಾಡ್ತಾನೆ. ಭಗವಂತ ಏನೋ ಆದೇಶ ಮಾಡದ, ಆದ್ರೆ ಮುನಿಯ ಅಸ್ಥಿಯನ್ನ ದೊರಕೋದ್ ಹೇಗೆ, ಅದನ್ನ ಪಡೆಯೋದ್ ಹೇಗೆ, ಬೇರೆ ದಾರಿನೇ ತೋಚ್ತಾ ಇಲ್ಲ. ಇಂದ್ರನೇ ಮೊದಲಾದ ಎಲ್ಲ ಸುರರ ಸಂತತಿ ಇದೆ ಅಲ್ಲ, ಎಲ್ಲ ದೇವತೆಗಳು ನೇರವಾಗಿ ದಧೀಚಿ ಮುನಿಗಳ ಆಶ್ರಮಕ್ಕೆ ಹೊರಡ್ತಾರೆ. ಅಪರೋಕ್ಷ ಜ್ಞಾನಿಗಳಾಗಿರುವಂತಹ ದಧೀಚಿ ಋಷಿಗಳು ತ್ರಿಕಾಲದರ್ಶಿಗಳು. ನಾನೀಗ ಹೇಳಿದ್ನಲ್ಲ, ಭಗವಂತನಿಂದ ಆಶೀರ್ವಾದವನ್ನ ಪಡೆದಂಥವ್ರು. ಭಗವಂತನ ಬಾಯಲ್ಲಿ ಬರ್ತಾ ಇದೆ ದಧೀಚಿ ಮುನಿಗಳ ಅಸ್ಥಿಯನ್ನ ತೆಗೆದುಕೊಂಡು ಬಂದು ಅದರಿಂದ ಆಯುಧ ಮಾಡಬೇಕು ಅಂತ ಬರಬೇಕು ಅಂದ್ರೆ ಎಂತಹ ಮಹಾಜ್ಞಾನಿಗಳಾಗಿರಬೇಕು ದಧೀಚಿ ಋಷಿಗಳು. ಅವರು ದೇವತಾ ಧುರೀಣರು. ಎಲ್ಲ ದೇವತೆಗಳು ತಮ್ಮ ಮೂಳೆಯನ್ನ ಕೇಳಲಿಕ್ಕೆ ಬರ್ತಾ ಇದ್ದಾರೆ ಅನ್ನುವಂತಹ ಸಂದರ್ಭ ಅವರಿಗೆ ತಿಳಿದಿರುವಂಥದ್ದು. ಈ ಸಂದರ್ಭದಲ್ಲಿ ತಮ್ಮ ಮಡದಿಯಾಗಿರುವಂತಹ ಸುವರ್ಚೆಯನ್ನ ಅವಳ ಆಶ್ರಮದಲ್ಲಿದ್ರೆ ಆತಂಕ ಮಾಡದೆ ಬೇರೆ ಪರಿಹಾರ ಇಲ್ಲ, ಆತಂಕ ಪಡ್ತಾಳೆ ಅಂತ ಹೇಳಿ ಆ ಸುವರ್ಚೆಯನ್ನ ಯುಕ್ತಿಯಿಂದ ಬುದ್ಧಿವಂತಿಕೆಯಿಂದ ಅವರೇನು ಮಾಡ್ತಾರೆ, ಬೇರೆ ಆಶ್ರಮಕ್ಕೆ ಕಳಿಸ್ತಾರೆ. ಎದುರಿಗಿದ್ರೆ ತೊಂದರೆ ಅನುಭವಿಸ್ತಾಳೆ, ಮನಸ್ಸಿಗೆ ನೋವು ಮಾಡ್ಕೊಂತಾಳೆ ಅಂತ ಹೆಂಡತಿ ಮೇಲೆ ಪ್ರೀತಿಯಿಂದ ಅವ್ರು ಬೇರೆ ಆಶ್ರಮಕ್ಕೆ ಕಳಿಸಿದ್ದಾರೆ. ಋಷಿ ಪತ್ನಿ ಇಲ್ಲದಂತಹ ಸಮಯವನ್ನ ಸಾಧಿಸಿ ದೇವತೆಗಳೆಲ್ಲ ದಧೀಚಿ ಋಷಿಗಳ ಆಶ್ರಮಕ್ಕೆ ಬಂದಿದ್ದಾರೆ. ತಮ್ಮ ಸಂಕಟವನ್ನ ಆ ಜ್ಞಾನಿಗಳ ಮುಂದೆ ಹೇಳ್ಕೊಳ್ತಾ ಇದ್ದಾರೆ. ನಿಮ್ಮ ಅಸ್ಥಿಯನ್ನ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಅಸ್ಥಿಯನ್ನ ಅಪೇಕ್ಷೆ ಪಡೋದು ಅಂದ್ರೇನು? ಅವರ ಪ್ರಾಣವನ್ನೇ ಕೇಳ್ತಾ ಇದ್ದಾರೆ. ದಯವಿಟ್ಟು ರಕ್ಷಣೆ ಮಾಡಬೇಕು ಅಂತ ಕೇಳಿದಾಗ ಭಗವಂತನ ಆಜ್ಞೆಯಾಗಿದೆ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ. ಆಗ ತಮ್ಮ ಯೋಗ ಸಾಮರ್ಥ್ಯದಿಂದ ಯೋಗಾರೂಢರಾಗಿ ಭಗವಂತನ ಧ್ಯಾನವನ್ನ ಮಾಡ್ತಾರೆ, ದೇಹವನ್ನ ತ್ಯಾಗ ಮಾಡ್ತಾರೆ, ಅವರ ಮೂಳೆಗಳನ್ನ ದಾನವನ್ನಾಗಿ ನೀಡ್ತಾರೆ. ಎಂತಹ ದೊಡ್ಡ ತ್ಯಾಗ ದಧೀಚಿ ಋಷಿಗಳದು. ಅಂಥದ್ರಲ್ಲಿ ಅವರ ವ್ಯಕ್ತಿತ್ವವನ್ನ ನಾವು ಕಾಣಬಹುದು. ಒಂದೇನೋ ಪದಾರ್ಥವನ್ನ ಯಾರಿಗೋ ಒಂದ್ಸಾರಿ ಕೊಡಬೇಕು ಅಂದ್ರೆ 10 ಸರಿ ಯೋಚನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಕೊಟ್ಟ ಮೇಲೆ ಹೇಳ್ಕೊಂತ ಹೋಗ್ತಾರೆ, ನಾ ಕೊಟ್ಟಿದ್ದೀನಿ ನಾ ಕೊಟ್ಟಿದ್ದೀನಿ ಅಂದೇ ಇದು ಅವ್ರ ಮನೇಲಿ ಇದೆಲ್ಲ ವಸ್ತು, ಅದು ನಾನೇ ಕೊಟ್ಟಿರುವಂತದ್ದು ಅಂತ 10 ಸರಿ ಊರ್ ತುಂಬಾ ಹೇಳ್ಕೊಂಡ್ ಬರ್ತಾರೆ. ಅಂಥದ್ರಲ್ಲಿ ಪಾಪ ಮಹಾಜ್ಞಾನಿಗಳು ದಧೀಚಿ ಋಷಿಗಳು ತಮ್ಮ ಮೂಳೆಯನ್ನ ಕೊಟ್ಟಿದ್ದಾರೆ ದಾನವನ್ನಾಗಿ. ಇವರ ಆತ್ಮತ್ಯಾಗವನ್ನ ಕಂಡು ಎಲ್ಲ ದೇವತೆಗಳು ಬೆಕ್ಕಸ ಬೆರಗಾಗಿ ಹೋಗಿದ್ದಾರೆ. ಎಂತಹ ದೊಡ್ಡ ತ್ಯಾಗಪ ಋಷಿಗಳದು, ಭಗವಂತನ ಆಜ್ಞೆಯನ್ನ ನಡೆಸ್ತಾ ಇದ್ದಾರೆ. ಮಹರ್ಷಿಗಳು ಯಾವಾಗ ದೇಹತ್ಯಾಗವನ್ನ ಮಾಡಿದ್ರೋ ಅವರ ಮೂಳೆಗಳಿಂದ ವಿಶ್ವಕರ್ಮ ಒಂದು ಆಯುಧವನ್ನ ತಯಾರು ಮಾಡುತ್ತಾನೆ. ಅದಕ್ಕೆ ವಜ್ರಾಯುಧ ಅಂತ ಕರೀತಾರೆ. ಅದರಿಂದ ಸುರರಾಜನಾಗಿರುವಂತಹ ಇಂದ್ರದೇವರು ವೃತ್ರಾಸುರನನ್ನ ಸಂಹಾರ ಮಾಡ್ತಾರೆ. ಜಯಲಕ್ಷ್ಮಿ ಅವನಿಗೆ ಒಲಿದು ಬರುವಂಥದ್ದು. ಇಲ್ಲಿ ಇದಾದ ಮೇಲೆ ಈ ಕಡೆ ಏನಾಗತ್ತೆ, ಆಶ್ರಮಾಂತರಕ್ಕೆ ಬೇರೆ ಆಶ್ರಮಕ್ಕೆ ಹೋಗಿರ್ತಾಳೆ. ಹೋದಂತಹ ದಧೀಚಿ ಮುನಿಗಳ ಮಡದಿಯಾಗಿರುವಂತಹ ಸುವರ್ಚಾದೇವಿ ತನ್ನ ಆಶ್ರಮಕ್ಕೆ ಹಿಂತಿರುಗಿ ಬರ್ತಾಳೆ. ಪತಿ ಮೃತನಾಗಿ ಹೋಗಿದ್ದಾನೆ. ಇದೆಲ್ಲವೂ ದೇವತೆಗಳ ಕಾರಸ್ಥಾನ ಅಂತ ಹೇಳಿ ತಿಳಿದು ಬರುವಂಥದ್ದು. ಸಾಧ್ವಿಮಣಿಯಾಗಿರುವಂತಹ ಆ ಹೆಣ್ಣು ಜೀವಕ್ಕೆ ಇಂದ್ರನ ವಜ್ರ ತನ್ನ ಬಾಳಿನ ಮೇಲೆ ಎರಗಿರುವಂಥದ್ದು. ವೃತ್ರಾಸುರನನ್ನ ಸಂಹಾರ ಮಾಡ್ದ ಅಂತ ನಾವೀಗ ಕೇಳಿದೀವಿ. ಇವಳೇನನ್ಕೊಂಡ್ಲು, ತನ್ನ ಪತಿಯನ್ನೇ ಕಳ್ಕೊಂಡಿದ್ ನಾನು, ವಜ್ರಾಯುಧ ನನ್ನ ಮೇಲೆ ಬಿದ್ದಿದನೋ ಅನ್ನೋ ಹಾಗೆ ಅವಳಿಗೆ ಭಾಸವಾಗ್ತಿರೋಂಥದ್ದು. ಅವಳಿಗೆ ಕೋಪ ಬಂದು ದೇವತೆಗಳಿಗೆಲ್ಲ ಅವಳು ಹೇಳ್ತಾಳಂತೆ, ನಿಮ್ಮ ವಂಶ ನಿರ್ವಂಶವಾಗ್ಲಿ, ನಿಮ್ಮ ಸಂತಾನವೇ ಆಗದಿರ್ಲಿ ನಿಮಗೆ ಅಂತ ಹೇಳಿ ಭಯಂಕರವಾಗಿರುವಂತಹ ಶಾಪವನ್ನು ಕೊಡ್ತಾಳೆ. ಯಾಕೆ? ಗಂಡನನ್ನ ಕಳೆದುಕೊಂಡಿದ್ದಾಳೆ, ಋಷಿಯನ್ನ, ಮನಸ್ಸಿಗೆ ಬಹಳ ನೋವಾಗಿದೆ, ಶಾಪವನ್ನ ಕೊಟ್ಟಿದ್ದಾಳೆ. ಈ ರೀತಿಯಾಗಿ ಸುರಶ್ರೇಷ್ಠರಿಗೆಲ್ಲ ಶಾಪ ಹಾಕಿದ ಮೇಲೆ ತಾನು ಸಹಗಮನ ಮಾಡಬೇಕು ಅಂತ ಹೊರಡ್ತಾಳೆ. ಆಗ ಆಕಾಶವಾಣಿ ಆಗತ್ತೆ, ಸುವರ್ಚ, ನೀನು ಚಿತೆಯನ್ನ ಏರಬೇಡ, ನಿನ್ನ ಹೊಟ್ಟೆಯಲ್ಲಿ ದಧೀಚಿ ಋಷಿಗಳ ವಂಶದ ಕುಡಿ ಬೆಳೀತಾ ಇರುವಂಥದ್ದು ಅಂತ ಎಚ್ಚರಿಕೆಯನ್ನ ಕೊಡ್ತದೆ ಆಕಾಶವಾಣಿ. ಆಗ ಸುವರ್ಚೆ, ಇಲ್ಲಿ ತಿಳ್ಕೊಳ್ಳಬೇಕಾಗಿರುವಂತಹ ವಿಷಯ ಏನು ಅಂದ್ರೆ, ಸಾಧಾರಣವಾದ ಹೆಂಗಸಲ್ಲ, ಮಹಾ ಸಾಧ್ವಿ ಶಿರೋಮಣಿಯಾಗಿರುವಂಥವಳು. ಪತ್ನಿಯನ್ನ ಅಗಲಿ ಅರೆ ಕ್ಷಣ ನಾನಿರೋದಿಲ್ಲ. ಇವತ್ತಿನ ಎಲ್ಲ ಸ್ತ್ರೀಯರಿಗೆ ಆದರ್ಶವಾಗಿರುವಂಥವಳು ನಮ್ಮ ಸುವರ್ಚಾದೇವಿ, ಸಾಧ್ವಿ ಶಿರೋಮಣಿ. ಪತಿಯೇ ಇಲ್ಲದ ಮೇಲೆ ನಾನು ಯಾಕೆ ಬದುಕ್ಲಿ, ಪತಿಯನ್ನ ಬಿಟ್ಟು ಒಂದು ಕ್ಷಣ ನಾನು ಇರೋದಿಲ್ಲ, ಅವಳು ಭೂಮಿಯಲ್ಲಿ ಬಾಳಲು ಸಾಧ್ಯವಿಲ್ಲ. ಆಕಾಶವಾಣಿಯಾದರೂ ಅವಳು ಪತಿಯನ್ನ ಬಿಟ್ಟು ಬದುಕಲಿಕ್ಕೆ ಬಯಸ್ತಾ ಇಲ್ಲ. ಅಶರೀರವಾಣಿಯನ್ನ ಆ ಮಾತನ್ನೂ ಸಹಿತ ತಿರಸ್ಕರಿಸ್ತಾ ಇದ್ದಾಳೆ. ಆದಷ್ಟು ಬೇಗ ಅಗ್ನಿನಾರಾಯಣನಿಗೆ ಆಹುತಿಯಾಗಿ ತನ್ನ ಶರೀರವನ್ನೇ ಆಹುತಿಯನ್ನಾಗಿ ಕೊಟ್ಟು ಪರಲೋಕವನ್ನ ಸೇರುವಂತಹ ಪತಿಯನ್ನ ಕೂಡಿಕೊಳ್ಳಬೇಕು ಅಂತ ಹೇಳಿ ಆ ಪತಿಯ ಪುನರ್ಮಿಲನಕ್ಕಾಗಿ ತನ್ನ ಹೊಟ್ಟೆಯಲ್ಲಿರುವಂತಹ ಮಗು ಆತಂಕವಾಗಿರೋದ್ರಿಂದ ಅವಳೇನು ಮಾಡ್ಕೊಂಡ್ಲು, ಆ ಗರ್ಭದ ಮೇಲೆ ಅವಳಿಗೆ ಕೋಪ ಬಂತಂತೆ. ಗರ್ಭ ಇರೋದಕ್ಕೆ ನಂಗೆ ಚಿತೆ ಮೇಲೆ ಹಾರಬೇಡ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ಗರ್ಭನೇ ಇಲ್ಲ ಅಂದ್ಬಿಟ್ರೆ ನಾನು ಆರಾಮಾಗಿ ಪ್ರಾಣವನ್ನ ಬಿಡಬಹುದು ಅಂತ ಹೇಳಿ ಒಂದು ದೊಡ್ಡದಾಗಿರುವಂತಹ ಕಲ್ಲನ್ನು ತೆಗೆದುಕೊಂಡು ತನ್ನ ಹೊಟ್ಟೆಗೆ ಹೊಡೆದುಕೊಳ್ತಾ ಇದ್ದಾಳೆ. ಯಾವಾಗ ಶಿಲಪ್ರಹಾರವನ್ನ ಮಾಡಿದ್ಲೋ ಗರ್ಭ ಒಡೆದು ಸಿಡಿದು ಹೊರಗೆ ಬೀಳ್ತಾ ಇದೆ. ಆ ಭ್ರೂಣವನ್ನ ಅವಳು ನಿರ್ದಯದಿಂದ ಅಲ್ಲಿಯೇ ಹತ್ತಿರದಲ್ಲಿದ್ದಂತಹ ಪಿಪ್ಪಲ ಗಿಡದ ಕೆಳಗಿರಿಸಿ ಮಲಗಿಸಿ ಪತಿ ಚಿತೆಯನ್ನ ಏರಿ ಬೆಂಕಿಯನ್ನ ಅಪ್ಪಿ ಬೆಂದು ಹೋಗ್ತಾ ಇದ್ದಾಳೆ. ಎಂತಹ ಅತ್ಯದ್ಭುತವಾದ ತ್ಯಾಗ, ಎಷ್ಟು ದೊಡ್ಡದಾಗಿರುವಂತಹ ಗುಣ. ಕ್ಷಣಾರ್ಧದಲ್ಲಿ ಅಗ್ನಿಯ ಜ್ವಾಲೆಗಳಿಂದ ಅವಳ ದೇಹ ದಗ್ಧವಾಗಿ ಹೋಗಿರುವಂಥದ್ದು. ಆ ಮಹಾ ಪತಿವ್ರತೆಯಾಗಿರುವಂತಹ ಸಾಧ್ವಿ ಶಿರೋಮಣಿ ಸುವರ್ಚಾದೇವಿ ಏನಿದ್ದಾಳಲ್ಲ, ಪತಿಯ ಲೋಕವನ್ನ ಪಡೆದು ಧನ್ಯಲಾಗ್ತಾ ಇದ್ದಾಳೆ. ಆ ಮಗು ಏನಾಯ್ತು ಅಂತ ಹೇಳಲೇ ಇಲ್ಲಲ್ಲ ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ, ಪದ್ಮಪುರಾಣ ನಮಗೆ ತಿಳಿಸಿ ತಿಳಿಸಿ ಹೇಳ್ತಾ ಇದೆ, ಆ ಮಗು ಮುಂದೆ ಪಿಪ್ಪಲದ ಮರದ ಬೀಜ ತಿಂದು ಬೆಳೆದಿದ್ದರಿಂದ ಪಿಪ್ಪಲಾದ ಅನ್ನುವಂತಹ ದೊಡ್ಡ ಬ್ರಹ್ಮರ್ಷಿಯಾಗಿ ವಿಶ್ವವಂದ್ಯ ವಿಭೂತಿ ಪುರುಷನಾಗಿ ಬಾಳಿ ಮೆರಿತಾ ಇರುವಂಥದ್ದು ಸುವರ್ಚಾದೇವಿ. ಇದರಿಂದ ನಾವು ತಿಳಿಯುವಂತಹ ಒಂದು ಸಂದೇಶ ಏನು ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ಸುವರ್ಚಾದೇವಿ ತನ್ನ ಪಾತಿವ್ರತ್ಯದ ಪ್ರಭಾವದಿಂದ ದೇವದಾನವರಿಗೂ ಮುನಿಮಾನವರಿಗೂ ಪರಮ ಮಾನಿನಿಯಾಗಿರುವಂತಹ ಮಹಿಳಾ ಮಣಿಗಳಿಗೂ ಪ್ರಾತಸ್ಮರಣೀಯಳಾಗಿರುವಂಥವಳು. ಅಂತಹ ಸತೀ ಶಿರೋಮಣಿ ಅಂತ ಅನಿಸ್ಕೊಂಡಿದ್ದಾಳೆ. ಗಂಡನ ಮೇಲೆ ಅಷ್ಟೊಂದು ಭಕ್ತಿ, ಅಷ್ಟೊಂದು ಪ್ರೀತಿ. ಇದು ನಾವೆಲ್ಲರೂ ಇವತ್ತು ನಾವು ತಿಳಿಬೇಕಾಗಿರುವಂಥದ್ದು. ಸತಿಪತಿಯರಲ್ಲಿ ಇರಬೇಕಾಗಿರುವಂತಹ ಉದಾತ್ತವಾಗಿರುವಂತಹ ತ್ಯಾಗ ಬುದ್ಧಿ. ಎಂತಹ ತ್ಯಾಗರಿ ದಧೀಚಿ ಋಷಿಗಳದು. ಜೊತೆಗೆ ಆ ಪತಿಯೇ ಇಲ್ಲ ಅಂದ್ಮೇಲೆ ನಾ ಬದುಕೇನ್ ಪ್ರಯೋಜನ, ಇವಳದು ದೊಡ್ಡ ತ್ಯಾಗ. ಅಂತಹ ಸತಿಪತಿಯರ ತ್ಯಾಗ, ಪ್ರೀತಿ, ಗೌರವ, ಭಗವಂತನ ಆದೇಶ ಎಲ್ಲವನ್ನ ನಡೆಸಿರುವಂಥವರು ಇವರಿಬ್ರು ದಂಪತಿಗಳು ನಮಗೆಲ್ಲ ಆದರ್ಶವಾಗಿರುವಂಥವರು. ಪಿಪ್ಪಲಾದ ಋಷಿಗಳು ಮಹಾ ಬ್ರಹ್ಮಜ್ಞಾನಿಗಳು. ಇದು ನಮಗೆ ಪದ್ಮಪುರಾಣ ನಮಗೆ ತಿಳಿಸ್ಕೊಡುವಂತಹ ಪತಿವ್ರತ ಶಿರೋಮಣಿಯಾಗಿರುವಂತಹ ಸುವರ್ಚಾದೇವಿಯ ಒಂದು ಕಥೆ.